ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ 15ನೇ ಅಧ್ಯಾಯ 9ನೇ ವಚನ ಮತ್ತು 10ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ತಂದೆ ನನ್ನನ್ನು ಪ್ರೀತಿಸಿದ ಹಾಗೆ ನಾನು ನಿಮ್ಮನ್ನು ಪ್ರೀತಿಸಿದ್ದೇನೆ. ನನ್ನ ಪ್ರೀತಿಯಲ್ಲಿ ನೆಲೆಗೊಂಡಿರಿ. ನಾನು ನನ್ನ ತಂದೆಯ ಆಜ್ಞೆಗಳನ್ನು ಕೈಕೊಂಡು ನಡೆದು ಆತನ ಪ್ರೀತಿಯಲ್ಲಿ ನೆಲೆಗೊಂಡಿರುವ ಮೇರೆಗೆ ನೀವು ನನ್ನ ಆಜ್ಞೆಗಳನ್ನು ಕೈಕೊಂಡು ನಡೆದರೆ ನನ್ನ ಪ್ರೀತಿಯಲ್ಲಿ ನೆಲೆಗೊಳ್ಳುವಿರಿ. ವಾಕ್ಯದ ಶಿರೋನಾಮೆ ನೋಡುವಾಗ ಆಜ್ಞೆಗಳಲ್ಲಿ ನೆಲೆಗೊಳ್ಳಿರಿ ಎಂಬುದಾಗಿ. ಯಾವ ಆಜ್ಞೆಯಲ್ಲಿ ನಾವು ನೆಲೆಗೊಳ್ಳಬೇಕೆಂಬುದಾಗಿ ವಾಕ್ಯದ ಮೂಲಕ ತಿಳಿದುಕೊಳ್ಳುವಂತವರಾಗೋಣ. ಯೇಸು ಕ್ರಿಸ್ತನು ವಾಕ್ಯದ ಮೂಲಕ ನಮ್ಮೊಟ್ಟಿಗೆ ಮಾತನಾಡುತ್ತಾ ಇದ್ದಾನೆ. ತಂದೆಯಾದ ದೇವರು, ಭೂಮಿ ಆಕಾಶಗಳ ಒಡೆಯನು, ಸರ್ವ ಸೃಷ್ಟಿಕರ್ತನು, ಆಕಾಶವನ್ನೇ ಸಿಂಹಾಸನ ಮಾಡಿಕೊಂಡು ಭೂಮಿಯನ್ನೇ ಪಾದಪೀಠ ಮಾಡಿಕೊಂಡಂತ ತಂದೆಯಾದ ದೇವರು ಯೇಸು ಕ್ರಿಸ್ತನನ್ನು ಯಾವ ರೀತಿಯಾಗಿ ಪ್ರೀತಿಸಿದ್ದಾನೋ, ನಾವು ಯೇಸು ಕ್ರಿಸ್ತನಲ್ಲಿ ಇರುವಾಗ, ಯೇಸು ಕ್ರಿಸ್ತನ ಆಜ್ಞೆಗಳಲ್ಲಿ ನಾವು ನೆಲೆಗೊಳ್ಳುವಾಗ ಯೇಸು ಕ್ರಿಸ್ತನು ಕೂಡ ನಮ್ಮನ್ನು ಪ್ರೀತಿಸುತ್ತಾನೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಲೋಕದಲ್ಲಿ ನೋಡುವಾಗ ಅನೇಕ ಜನರು ನಮ್ಮನ್ನು ಪ್ರೀತಿಸುತ್ತಾರೆ. ಅವರ ಅವಶ್ಯಕತೆಗೆ ನಾವು ಯಾವ ರೀತಿಯಾಗಿ ಉಪಯೋಗವಾಗುತ್ತೇವೋ ಆ ರೀತಿಯಾಗಿ ನಮ್ಮನ್ನು ಪ್ರೀತಿಸುತ್ತಾರೆ. ಒಂದು ಸಮಯ ಬರುತ್ತದೆ, ನಮ್ಮನ್ನು ಕೈ ಬಿಡುತ್ತಾರೆ, ನಾವು ಕುಂದಿ ಹೋಗುತ್ತೇವೆ, ಚಿಂತೆಗೆ ಒಳಗಾಗುತ್ತೇವೆ, ಕೊನೆಯದಾಗಿ ನಮ್ಮ ಆಲೋಚನೆ ಮರಣಕ್ಕೆ ತುತ್ತಾಗುತ್ತೇವೆ. ಆದರೆ ಯೇಸು ಕ್ರಿಸ್ತನು ನಮ್ಮನ್ನು ಯಾವ ರೀತಿಯಾಗಿ ಪ್ರೀತಿಸುತ್ತಾನೆ ಎಂಬುದಾಗಿ ನೋಡುವಾಗ, ತಂದೆಯಾದ ದೇವರು ಭೂಮಿಯನ್ನು ದೃಷ್ಟಿಸಿ ನೋಡುವಾಗ ಭೂಮಿಯಲ್ಲಿ ಒಬ್ಬರಾದರೂ ನೀತಿವಂತರಿರಲಿಲ್ಲ. ಎಲ್ಲರೂ ಪಾಪ ಮಾಡಿ ತಂದೆಯ ಮಹಿಮೆಯನ್ನು ಕಾಣದೆ ದೂರ ಹೋದಾಗ ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಪ್ರಿಯ ಕುಮಾರನಾದಂತ ಒಬ್ಬನೇ ಒಬ್ಬರು ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಕಳಿಸಿಕೊಟ್ಟನು. ಅಂತ ಪ್ರೀತಿಯನ್ನು ಯೇಸು ಕ್ರಿಸ್ತನು ನಮಗೆ ಪ್ರೀತಿಸುತ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾನೆ. ಯೇಸು ಕ್ರಿಸ್ತನು ನಮ್ಮನ್ನು ಪ್ರೀತಿಸುವುದರ ನಿಮಿತ್ತವಾಗಿ ಆತನ ಪ್ರೀತಿ ಎಂಥದಿದೆ ಎಂಬುದಾಗಿ ನಮ್ಮ ಪಾಪಗಳಿಗಾಗಿ, ನಮ್ಮ ರೋಗಗಳಿಗಾಗಿ, ನಮ್ಮ ಬೇನೆಗಳಿಗಾಗಿ, ನಮ್ಮ ನೋವುಗಳಿಗಾಗಿ, ನಮ್ಮ ಕತ್ತಲೆ ಜೀವಿತಕ್ಕಾಗಿ ಯೇಸು ಕ್ರಿಸ್ತನು ಶಿಲುಬೆಯ ಮೇಲೆ ತನ್ನ ಮರಣವನ್ನು, ತನ್ನ ದೇಹದಲ್ಲಿರ್ತಕ್ಕಂಥ ಒಂದು ತೊಟ್ಟು ರಕ್ತವನ್ನು ಇಟ್ಟುಕೊಳ್ಳದ ಹಾಗೆ ಶಿಲುಬೆ ಮರಣವನ್ನು ಹೊಂದಿದನು, ಹೂಣಲ್ಪಟ್ಟನು, ಮೃತ್ಯುಂಜಯನಾಗಿ ಎದ್ದು ಬಂದನು. ಇದು ಎಲ್ಲ ಯಾವುದಕ್ಕಾಗಿ ಮಾಡಿದ್ದಾನೆ ಎಂಬುದಾಗಿ ನೋಡುವಾಗ ಯೇಸು ಕ್ರಿಸ್ತನು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿಗಾಗಿ, ಆ ಪ್ರೀತಿಗಾಗಿ ನಾವು ಯೇಸು ಕ್ರಿಸ್ತನ ಆಜ್ಞೆಗಳಲ್ಲಿ ನೆಲೆಗೊಳ್ಳುವಂತವರಾಗಬೇಕು. ಅನೇಕ ಜನರು ಕೇಳುತ್ತಾರೆ, ನಾವು ಯಾಕೆ ಯೇಸು ಕ್ರಿಸ್ತನನ್ನು ನಂಬಬೇಕು? ಯೇಸು ಕ್ರಿಸ್ತನ ವಾಕ್ಯ ಯಾಕೆ ಓದಬೇಕು? ನಾವು ಪ್ರಾರ್ಥನೆ ಯಾಕೆ ಮಾಡಬೇಕು? ಆಲಯಕ್ಕೆ ಯಾಕೆ ಬರಬೇಕು?
ಅನೇಕ ಜನರು ಕೇಳುವಂತವರಾಗಿದ್ದಾರೆ. ಆದರೆ ಯೇಸು ಕ್ರಿಸ್ತನು ನಮ್ಮನ್ನು ಪ್ರೀತಿಸಿದ್ದಾನಲ್ಲ, ಆ ಪ್ರೀತಿಗಾಗಿ ನಾವು ವಾಕ್ಯ ಓದಬೇಕು, ಆಜ್ಞೆಗಳಲ್ಲಿ ನೆಲೆಸಬೇಕು, ಆಲಯಕ್ಕೆ ಬರುವಂತವರಾಗಬೇಕು. ಯಾವಾಗಲೂ ಯೇಸು ಕ್ರಿಸ್ತನ ವಾಕ್ಯಗಳನ್ನು ನಾವು ಕೈಕೊಂಡು ಅದನ್ನು ಹಿಡಿದು ನಡೆಯುವಾಗ ನಮ್ಮ ಜೀವಿತದಲ್ಲಿ ಏಳಿಗೆ ಆಗುತ್ತದೆ. ನಾವು ಬೇಡಿಕೊಳ್ಳುವಂತ ಎಲ್ಲ ವಿಷಯಗಳು ಹೊಂದಿಕೊಳ್ಳುತ್ತೇವೆ. ಅದೇ ರೀತಿಯಾಗಿ ತಂದೆಯಾದ ದೇವರು ಯೇಸು ಕ್ರಿಸ್ತನನ್ನು ಯಾವ ರೀತಿಯಾಗಿ ಪ್ರೀತಿಸಿದ್ದಾನೋ, ಯೇಸು ಕ್ರಿಸ್ತನು ಕೂಡ ನಮ್ಮನ್ನು ಅದೇ ರೀತಿಯಾಗಿ ಪ್ರೀತಿಸುತ್ತಾನೆ. ನಾವು ಆತನಲ್ಲಿ ನೆಲೆಗೊಂಡವರಾಗಿರಬೇಕು. ಈ ಒಂದು ದಿನದಲ್ಲಿ ನಮ್ಮ ಜೀವಿತದಲ್ಲಿ ಪ್ರೀತಿ ಇದೆನಾ? ಅದು ಯೇಸು ಕ್ರಿಸ್ತನ ಪ್ರೀತಿ ಇದೆನಾ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಈ ಲೋಕದಲ್ಲಿರ್ತಕ್ಕಂಥ ಪ್ರೀತಿ ಗತಿಸಿ ಹೋಗುತ್ತದೆ, ಲೋಕವಿಲ್ಲದಂತಾಗುತ್ತದೆ. ಆದರೆ ಯೇಸು ಕ್ರಿಸ್ತನ ಆಜ್ಞೆಗಳನ್ನು ಕೈಕೊಂಡು ನಡೆದರೆ ನಾವು ಪ್ರತಿನಿತ್ಯವೂ ಜೀವಿಸುತ್ತೇವೆ. ಈ ಒಂದು ದಿನ ಸುಂದರ ಸಮಯವಾಗಿದೆ. ನಮ್ಮ ಜೀವಿತದಲ್ಲಿ ಲೋಕದ ಪ್ರೀತಿ ಇರುವುದಾದರೆ, ಈ ಲೋಕದ ಆಸೆ ಆಕಾಂಕ್ಷೆಗಳಿರುವುದಾದರೆ, ಈ ಒಂದು ದಿನದಲ್ಲಿ ಬದಲಾಯಿಸಿಕೊಳ್ಳೋಣ. ಯೇಸು ಕ್ರಿಸ್ತನನ್ನು ಪ್ರೀತಿಸುವಂತವರಾಗೋಣ. ಯೇಸು ಕ್ರಿಸ್ತನ ಆಜ್ಞೆಗಳಲ್ಲಿ ನೆಲೆಸಿದವರಾಗಿದ್ದುಕೊಂಡು ಯೇಸು ಕ್ರಿಸ್ತನು ನಮ್ಮನ್ನು ಯಾವ ರೀತಿಯಾಗಿ ಪ್ರೀತಿಸುತ್ತಾನೋ ಆ ಪ್ರೀತಿಯನ್ನು ಈ ಲೋಕದ ಜನರಿಗೆ ನಾವು ಪ್ರಕಟಪಡಿಸೋಣ. ನಮ್ಮ ಜೀವಿತದ ಮೂಲಕ ಯೇಸು ಕ್ರಿಸ್ತನ ಪ್ರೀತಿಯನ್ನು ಈ ಲೋಕದ ಜನರು ನೋಡುವಾಗ ನಾವು ಯೇಸು ಕ್ರಿಸ್ತನ ಆಜ್ಞೆಗಳಲ್ಲಿ ನೆಲೆಸಿದ್ದೇವೆ ಎಂಬುದಾಗಿ ಈ ಲೋಕದ ಜನರು ನಮ್ಮ ಜೀವಿತವನ್ನು ನೋಡುವಾಗ ಸಾಕ್ಷಿ ಹೇಳುವಂತವರಾಗಬೇಕು. ಯೇಸು ಕ್ರಿಸ್ತನ ಮುಂದೆ ನಮ್ಮ ಸಾಕ್ಷಿ ಹೇಳುವಾಗ ನಾವು ನೀತಿವಂತರಾಗಿ ಜೀವಿಸುವಂತವರಾಗಿದ್ದೇವೆ. ಆ ರೀತಿಯಾಗಿ ಲೋಕದಲ್ಲಿ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.